Hello hi friends, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿನ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಇವ್ರಿಗೆ ಸ್ಕೂಲಿಗೆ ಲೇಟ್ ಆಗಿದೆ. ಸೊ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ Rocky ಗೆ ಸ್ನಾನ ಕೂಡ ಆಯಿತು. ಇವತ್ತು Rocky ವ್ಯಾಕ್ಸಿನ್ ಇದೆ. ಸೊ ಸಿಕ್ಸ್ ಮಂತಿಗೆ ಒಂದ್ಸಲ ವ್ಯಾಕ್ಸಿನ್ ಮಾಡಿಸ್ತೀವಲ್ವಾ, ಸೊ ಅದು ಇವತ್ತಿದೆ. ಹಾಗಾಗಿ ಮಧ್ಯಾಹ್ನ ಡಾಕ್ಟ್ರು ಕೂಡ ಬರ್ತಾರೆ, ಅವನಿಗೆ ಇಂಜೆಕ್ಷನ್ ಬೇರೆ ಮಾಡಿಸ್ಬೇಕು ಇವಾಗ. ಸೊ ಇವಾಗ ಬೇಗ ಬೇಗ ನಾಷ್ಟ ಮಾಡಿಸಿ ಅವ್ರಿಗೆ ಕಳಿಸ್ತೀನಿ. ಸಾಯಂಕಾಲ ಜಲ್ದಿ ಬರೇನ್ರಿ, ಮಧ್ಯಾಹ್ನದ ಡಾಕ್ಟ್ರ್ ಬಂದ್ಮೇಲೆ ಕಾಲ್ ಮಾಡ್ತೇನೆ ನಾನು.
ಹ್ಮ್.
ಜಲ್ದಿ ಬರ್ರಿ. ಅವಲಕ್ಕಿ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ರೆಡಿ ಆಗಿದೆ, ಅವಲಕ್ಕಿ. ಸೊ ಈ ಕಡೆ ದೇವ್ರ ಪೂಜೆ ಎಲ್ಲ ಆಗಿದೆ. ಅವರು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಬಾಕ್ಸಲ್ಲಿ ತೊಗೊಂಡು ಹೋದರು, ಸ್ಕೂಲಲ್ಲೇ ತಿಂತೀನಿ ಅಂಥೇಳಿ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಬನ್ನಿ, ಅವಲಕ್ಕಿ ಹೇಗಾಗಿದೆ ಅಂತ ಟೇಸ್ಟ್ ನೋಡೋಣ. ಅವಲಕ್ಕಿ ಟೇಸ್ಟಿ ಆಗಿತ್ತು ಫ್ರೆಂಡ್ಸ್. ನಂದು ಬ್ರೇಕ್ಫಾಸ್ಟ್ ಆಯಿತು. ಇವಾಗ ನಮ್ಮ Rocky breakfast timing. So breakfast ಮಾಡ್ತಾ ಇದ್ದಾನೆ Rocky. ಹ್ಞೂ ತಿನ್ನಬೇಕಾದ್ರೆ ಯಾರನ್ನೂ ನೋಡೋದಿಲ್ಲ ಅವನು, ತಿನ್ನೋದಷ್ಟೇ ಕೆಲಸ. ಹಾಯ್ ಫ್ರೆಂಡ್ಸ್, ಟೈಮ್ ಇವಾಗ ಮೂರು ಗಂಟೆ ಆಗಿದೆ. ಇವಾಗ ಸ್ಕೂಲಿಂದ ಇವ್ರು ಬಂದರು. ಸೊ ಇವಾಗ ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೀವಿ. ಬೇಗ ಬೇಗ ಊಟ ಮಾಡಬೇಕು, ಡಾಕ್ಟ್ರು ಕೂಡ ಬರ್ತೀವಿ ಅಂತ ಫೋನ್ ಮಾಡಿದ್ದಾರೆ. ಹಾಗೆ ಸ್ಟೂಡೆಂಟ್ಸ್ ಕೂಡ ಬರ್ತಾರೆ, ಇವಾಗ ಟ್ಯೂಷನ್ ಟೈಮ್ ಆಗಿದೆ. ಸೊ ಬೇಗ ಊಟ ಮಾಡ್ತೀವಿ. ಆಕಾಶ್ ಮೂವಿ ಹತ್ತಿದೆ, ಮೂವಿ ನೋಡ್ತಾ ಊಟ ಮಾಡ್ತಾ ಇದ್ದೀವಿ. ಸೊ ಇವಾಗ ನನ್ನ ಧ್ವನಿ ಕೇಳಿ ಅವ್ನು ಬೊಗಳೋಕೆ ಶುರು ಮಾಡಿದ ನೋಡಿ. ಸೊ ಊಟ ಮಾಡಿ ಆಮೇಲೆ ಸಿಗ್ತೀನಿ.
ಹಾ.
ಖುಷಿ ಅನ್ನ ಹುಲಿಗ. ಹಾಂ, ಮತ್ತೆ ವಿಡಿಯೋ ಮಾಡ್ಕೊ ಬರೋದಿಲ್ಲ.
ಹ್ಞೂ ಪಾಪ ಜಾನ್ವರಿ ಲಾಸ್ಟ್ನೇದು ನೀವು ಅದು ಉರಿತೈತಿ ಅಂತೀರಿ ನೋಡ್ರಿ, ಅದಕ್ಕೆ ಚಾಲೂ ಮಾಡ್ತಾರೆ ಅವ್ ದೊಡ್ಡ ಮಾಡಕ್ಕೆ.
ಹೊಡಿ. ಎಷ್ಟು ಸಮಾಧಾನ ಕೊಡ್ತಾನ ನೋಡ್ತಿಲ್ಲ. ಹಾಂ, ಶಾನೆ ಹುಲಿ. ಹ್ಞೂ.
ಲಾಸ್ಟ್ ಟಿ ಟಿ ಐತ್ರಿ.
ಇದೈತಿ ಏನಾಗ್ತೈತ್ರಿ.
ಸ್ವಲ್ಪ ಭಯ ಬರ್ತದೆ.
ಹ್ಞೂ, ಇದೆಲ್ಲಿ ಮಾಡ್ತೀರಿ?
ಹ್ಞೂ
ಗುಡ್ ಬಾಯ್, ಹಾಂ, ಗುಡ್ ಬಾಯ್, ಹಾಂ, ಗುಡ್ ಬಾಯ್, ಹಾಂ, ಗುಡ್ ಬಾಯ್. ಇನ್ನೂ ಸಮಾಧಾನ, ಇನ್ನೂ ಶಾನೆ ಹುಲಿ.
ಆಯ್ತು,
ಕೊಟ್ಟಲ್ಲ.
ಕ್ಯಾಶ್ ಕೊಟ್ಟು ಏನು
ಹಾಂ ಹಾಂ, ಆಯ್ತು ಆಯ್ತು ಆಯ್ತಲ್ಲ, ಮುಗೀತು ಮುಗೀತು ಮುಗೀತು.
ಅದಾಗ ಏನಾಗ್ತದೆ, ಮಾಡೋ ಟೈಮ್ದಾಗ ಮಾಡೋ ಟೈಮ್ದಾಗ ಎಲ್ಲಾರ
ಹಾಂ, ತೆಗಿತೇನೆ ತೆಗಿತೇನೆ ತೆಗಿತೇನೆ, ಮುಗೀತು.
ಹಾಂ ರೀ ಹಾಂ ರೀ
ಬೋನ್ ಟಚ್ ಆದ್ರೆ ಕಣ್ಣು ಬರ್ತದೆ.
ಮುಗೀತು ಮುಗೀತು.
ಮತ್ತು ಎಲ್ಲರ ನರ್ವ್ ಟಚ್ ಆತಂದ್ರೆ ಅದ
ಹಾಂ
ಮುಗೀತು. ಸೆಕೆಂಡ್ ಕೊಡ್ಬೇಕು.
ನಮಗೆ ಸಮಾಧಾನ ಇರಂಗಿಲ್ಲ, ಸಮಾಧಾನ ಇರಂಗಿಲ್ಲ.
ಹ್ಞೂ
ಅದು ಜರ ಹೊಡ್ಕೊಳಕ ಇಂಜೆಕ್ಷನ್ಗಳ ಹೊಡ್ಕೊಂಡಿದ್ದೀರಾ?
ಇವತ್ತು ಮಾಡಿಸಿದ್ದು ವ್ಯಾಕ್ಸಿನ್ ಯಾವ್ಯಾವ ರೀ ಸರ್?
ನೈನ್ ಇನ್ ಒನ್ ರೀ, ರೇಬಿಸ, T T, tetanus,
ಹಾಂ ರೀ ಹಾಂ ರೀ okay.
Second.
Valentine's Day ದಿವಸ.
ಹಾಂ.
So friends, Rocky vaccination complete ಆಯಿತು. ಸೊ ಮಧ್ಯಾಹ್ನ ಊಟ ಮಾಡ್ತಾ ಇದ್ವಿ, ಅಷ್ಟರಲ್ಲಿ ಡಾಕ್ಟ್ರ್ ಬಂದರು. ಹಾಗಾಗಿ ಊಟನ ಅರ್ಧಕ್ಕೆ ಬಿಟ್ಟು ಅವನ್ನೆಲ್ಲ ಇಂಜೆಕ್ಷನ್ಸ್ ಎಲ್ಲ ಮುಗಿಸಿದ್ವಿ. ಸೊ ಅದೆಲ್ಲ ಮುಗಿಸಿ ಆಮೇಲೆ ಊಟ ಮಾಡಿದ್ವಿ. ಊಟ ಮಾಡಿ ಇವಾಗ ಟ್ಯೂಷನ್ ಕೂಡ ಮುಗೀತು. ಟೈಮ್ ಇವಾಗ ಸಿಕ್ಸ್ ಥರ್ಟಿ ಆಗಿದೆ. ಸೊ ಆ್ಯಸ್ ಯೂಶ್ವಲ್ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ತವ್ರನಳಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ರಿಟರ್ನ್ ಆಗ್ತೀವಿ. ಸೊ ಬನ್ನಿ, ನೀವು ಕೂಡ ಆಂಜನೇಯ ಸ್ವಾಮಿಯವರ ದರ್ಶನ ಮಾಡ್ಕೊಳ್ಳಿ.
ಶೀತಲ್, ಏನ್ ಮಾಡದಿ?
ಹ್ಞೂ ಈಗ ಡಿನ್ನರ್ ರೆಡಿ ಮಾಡತ್ತೇನ್ರಿ.
ಹ್ಞೂ
ಇಲ್ಲಿ ನೋಡ್ರಿ, ನಾ ಇಲ್ಲಿದ್ನಂದ್ರೆ ಇಲ್ಲಿ ನೋಡ್ರಿ ಮ್ಯಾಟ್ ತಗೊಂಡ್ ನೋಡ್ರಿ.
ಹಾಂ, ಇದು ಒಂದು ಜಾಗ.
ಹ್ಞೂ ನೋಡ್ರಿ ಒಂದು ಕೆಲಸ
ಹ್ಞೂ, ಮ್ಯಾಟೆಲ್ಲ ಹಾಳು ಮಾಡೋದು, ಮನಿಯೆಲ್ಲ ಸಾಮಾನು ಹಾಳು ಮಾಡೋದು.
ಬಿಡಪ್ಪ, ಮ್ಯಾಟ್ ಬಿಡು ಬಂಗಾರಿ.
ಹ್ಞೂ
ಸೊ ಇವತ್ತ ಡಿನ್ನರ್ಗೆ Hesarbele Payasa ಮಾಡತ್ತೇನ್ರಿ.
ಹ್ಞೂ, ಏನು ಸ್ಪೆಷಲ? ಹ್ಞೂ
Ghee rice, Hesarbele Payasa ಮತ್ತು Dalfry.
ಹ್ಞೂ ಹ್ಞೂ ಸಾಕಲ್ಲ.
ಸಾಕು? ಏನು ಮತ್ತೆ ಹಪ್ಪಳ ಅದು ಫ್ರೈ ಮಾಡಲಿ?
ಏ ಬೇಡ.
ಹ್ಞೂ ಸೊ ಇವಾಗ ಇದ್ರಾಗ ಹೆಸರುಬೇಳೆ ಹಾಕಿದೇನ್ರಿ.
ಹ್ಞೂ
ಇದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಬೇಕು.
ಹೌದು.
ಹಾಂ, ಅದಾದ್ಮೇಲೆ ವಿಸಿಲ್ ಹೊಡಿಬೇಕು.
ಹ್ಞೂ
ಸೊ ಹೆಸರುಬೇಳೆದ ಹೆಸರುಬೇಳೆ ಪಾಯಸ, ದಾಲ್ ಫ್ರೈಗೆ ತೊಗರಿಬೇಳೆ.
ಹ್ಞೂ
ಸೊ ಇದನ್ನ ಇವಾಗ ಫ್ರೈ ಮಾಡ್ಕೋತೀನಿ.
ಸೊ ಫ್ರೆಂಡ್ಸ್, ಈ ಥರ ಹೆಸರುಬೇಳೆ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಇವಾಗ ನೀರನ್ನು ಆ್ಯಡ್ ಮಾಡಿದ್ದೀನಿ. ಸೊ ಒಂದು ಮೂರು ವಿಸಿಲ್ ಆದರೆ ಸಾಕು. ಸೊ ಇದನ್ನು ಇವಾಗ ಒಂದು ಮೂರು ವಿಸಿಲ್ ಹೊಡ್ಸೋಣ. ಸೊ ಫ್ರೆಂಡ್ಸ್, ಆ ಕಡೆ ಆನಿಯನ್ ಕಟಿಂಗ್ ನಡೆದಿದೆ. ನಾನು ಕೂಡ ಇಲ್ಲಿ ಕೊತ್ತಂಬರಿ ಕರಿಬೇವೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
Rocky ತರ್ಸಂಗ್.
ಸೊ ನಮ್ಮ ಸಾಹೇಬರು ನೋಡ್ರಿ ಹೆಂಗೆ ನೋಡ್ತಾ ಕೂತಿದ್ದಾರೆ ಅಂಥೇಳಿ. ಸೊ ಫ್ರೆಂಡ್ಸ್, ಕುಕ್ಕರ್ ವಿಸಿಲಾಗಿ ಇವಾಗ ಕುಕ್ಕರ್ ತಣ್ಣಗಾಗಿದೆ. ಸೊ ನಮ್ಮ ಬೇಳೆ ಯಾವ ಥರ ಆಗಿದೆ ನೋಡಿ. ಸೊ ನೋಡ್ಬೋದು ನೀವು ಯಾವ ಥರ ಆಗಿದೆ ಅಂತ. ಸೊ ಇದನ್ನು ಸ್ವಲ್ಪ ಸ್ಮ್ಯಾಶರ್ ಸಹಾಯದಿಂದ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ಪೂರ್ತಿ ಏನು ಪೇಸ್ಟ್ ಆಗೋ ಅವಶ್ಯಕತೆ ಇಲ್ಲ. ಬೇಳೆ ಈ ಥರ ಕಾಳು ಕಾಳಾಗಿದ್ರೇ ಟೇಸ್ಟ್ ಆಗುತ್ತೆ. ಮತ್ತು ಇದು ಬೇಸಿಗೆಗೆ ತುಂಬ ತಂಪು, ಹಾಗಾಗಿ ವಾರಕ್ಕೆ ಒಂದು ಸಲನಾದರೂ ಮಾಡ್ಕೊಂಡು ಇದನ್ನು ಕುಡೀರಿ, ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಅದರಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಸೊ ಪಿಸ್ತಾ, ಚಾರುಲಿ, ಬಾದಾಮ್, ಹಾಗೆ ಗೋಡಂಬಿ ಮತ್ತು ದ್ರಾಕ್ಷಿ. ಸೊ ಇಲ್ಲದ ಇದೆಲ್ಲದನ್ನು ಇವಾಗ ನಾನು ಆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಒಂದೊಂದಾಗಿ ಕೂಡ ಹಾಕಿ ಫ್ರೈ ಮಾಡ್ಬೋದು, ಒಟ್ಟಿಗೆ ಹಾಕಿದರೂ ಏನೂ ಪರವಾಗಿಲ್ಲ. ಸೊ ಇವಾಗ ಇದೆಲ್ಲ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತಕ್ಕೊಳ್ತೀನಿ. ಇವಾಗ ಅದರಲ್ಲಿ ಬೇಳೆನ ಆ್ಯಡ್ ಮಾಡಬೇಕು. ಸೊ ಸ್ವಲ್ಪ ಗಟ್ಟಿ ಇದೆ, ಇದಕ್ಕೊಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ತೀನಿ. ಹಾಲು ಸೇರಿಸ್ಬೋದು, ಇಲ್ಲಾಂದರೆ ನೀರು ಕೂಡ ಹಾಕ್ಬೋದು. ನಾನೊಂದು ಅರ್ಧ ಕಪ್ನಷ್ಟು ಹಾಲು ಹಾಕಿದ್ದೀನಿ. ಇವಾಗ ಇದು ಸ್ವಲ್ಪ ಕುದಿಬೇಕು. ಸೊ ಫ್ರೆಂಡ್ಸ್, ಇವಾಗ ಇದು ಕುದೀತಾ ಇದೆ, ಸಕ್ಕರೆ ಎಲ್ಲನೂ ಕರಗಿದೆ. ಇವಾಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತೀನಿ. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್. ಸೊ ಒಂದು ನಿಮಿಷ ಇವಾಗ ಇದನ್ನು ಕುದಿಸಿದ್ರೆ ಆಯಿತು. ಇಲ್ಲಿಗೆ ನಮ್ಮದು ಪಾಯಸ ರೆಡಿ ಆಗುತ್ತೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು Dalfry ಮಾಡೋದಕ್ಕೆ ತೊಗರಿಬೇಳೆನ ತೊಗೊಂಡಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ತೊಳೆದು ಒಂದು ಮೂರು ವಿಸಿಲ್ ಮಾಡಿಸಿದ್ರೆ ಆಯಿತು. ಸೊ ಫ್ರೆಂಡ್ಸ್, ಇವಾಗ Dalfryಗೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಲಿ ಅಷ್ಟೊತ್ತನ ಇಲ್ಲಿ ನೋಡಿ, ನಾನಿಲ್ಲಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕಿದ್ದೀನಿ. ಸೊ ಇದನ್ನು ಸ್ವಲ್ಪ ಕುಟ್ತಾ ಇದ್ದೀನಿ.
ಸ್ವಲ್ಪ ರಫ್ಲಿ ಮಾಡ್ಕೊಳ್ಳಿ, ಏನು ಪೂರ್ತಿ ಪೇಸ್ಟ್ ಬೇಡ ಇದು. ಸೊ ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ಇದಕ್ಕೆ ಸಾಸಿವೆ ಸಾಸಿವೆ ಚಟಪಟ ಅಂತ ಇದೆ. ಇವಾಗ ಜೀರಿಗೆನ ಸೇರಿಸ್ತೀನಿ. ಹಾಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕುಟ್ಟಿರೋದು. ಸೊ ಫ್ರೆಂಡ್ಸ್, ಇವಾಗ ಬೆಳ್ಳುಳ್ಳಿ ಫ್ರೈ ಆಗಿದೆ. ಈರುಳ್ಳಿನ ಆ್ಯಡ್ ಮಾಡ್ತೀನಿ. ಈರುಳ್ಳಿನ ಸಣ್ಣಗೆ ಹೆರ್ಚಿ. ಸೊ ಈರುಳ್ಳಿ ಫ್ರೈ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ತೀನಿ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡ್ತೀನಿ. ಟೊಮೆಟೊ ಮೆತ್ತಗಾಗಬೇಕು, ಅಲ್ಲಿವರೆಗೂ ಇವಾಗ ಫ್ರೈ ಮಾಡಬೇಕು. ಸೊ ಫ್ರೆಂಡ್ಸ್, ಟೊಮೆಟೊ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ದೆ. ಸೊ ಇವಾಗ ಟೊಮೆಟೊ ಫ್ರೈ ಆಗಿದೆ, ನೋಡ್ಬೋದು ನೀವು. ಸೊ ಇದಕ್ಕೆ ಇವಾಗ ನಾನು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತೀನಿ. ಸೊ ಇಲ್ಲಿ ಖಾರನ ಆ್ಯಡ್ ಮಾಡ್ತಾ ಇಲ್ಲ ನಾನು, ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ನಾನು ಯಾವಾಗಲೂ ಎಣ್ಣೆಲೇ ಕೊತ್ತಂಬರಿ ಸೊಪ್ಪನ್ನ ಹಾಕೋದು, ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ ಅದು. ಸೊ ಫ್ರೆಂಡ್ಸ್, ಆರು ವಿಸಿಲ್ ಮಾಡಿದ್ದೆ ನಾನು ತೊಗರಿಬೇಳೆನ ಕುದಿಸೋದಕ್ಕೆ. ಸೊ ಇವಾಗ ಇದು ಚೆನ್ನಾಗಾಗಿದೆ. ಸ್ವಲ್ಪ ಸ್ಮ್ಯಾಶರ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡೋದು. ಸೊ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ ನಾನು, ಇದು ಗಟ್ಟಿಯಾಗಿದೆ. ಒಂದು ಅರ್ಧ ಕಪ್ನಷ್ಟು ನೀರನ್ನ ಆ್ಯಡ್ ಮಾಡಿದ್ದೆ ಫ್ರೆಂಡ್ಸ್. ಸೊ ನೋಡ್ಬೋದು, Dalfry ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದೆ. ಇವಾಗ ಮೇಲುಗಡೆ ಸ್ವಲ್ಪ ಕೊತ್ತಂಬರಿನ ಉದುರಿಸಿದ್ದೀನಿ. ಒಂದು ಕುದಿ ಬಂತಂದರೆ ಆಯಿತು, Dalfry ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿರೋ hotel style Dalfry. So friends, ಇವಾಗ next item ghee rice. So ಮೊದಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಹಾಗೆ ಒಂದು ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸೊ ತುಪ್ಪ ಬಿಸಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟ್ ಫ್ರೈ ಮಾಡಿ ತಕ್ಕೊಳ್ತೀನಿ. ಸೊ ಫ್ರೈ ಆಗಿದೆ ನೋಡಿ. ಸೊ ಇವಾಗ ನಾನು ಈರುಳ್ಳಿನ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಇಲ್ಲಿ ಪೂರ್ತಿ ಗೋಲ್ಡನ್ ಬ್ರೌನ್ ಆಗಬೇಕು ನಮಗೆ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಸೊ ಫ್ರೆಂಡ್ಸ್, ಆನಿಯನ್ ಎಲ್ಲ ಗೋಲ್ಡನ್ ಬ್ರೌನ್ ಫ್ರೈ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗಿತೀನಿ. ಸೊ ಫ್ರೆಂಡ್ಸ್, ಆನಿಯನ್ನ ಫ್ರೈ ಮಾಡಿದ್ದನ್ನು ತಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ತೀನಿ. ಒಂದು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸ್ಪೈಸಸ್ನ ಆ್ಯಡ್ ಮಾಡಬೇಕು. ಸೊ ಇದಕ್ಕೆ ಲವಂಗ, ಮೆಣಸಿನಕಾಳು, ಚಕ್ಕೆ, ಸ್ಟಾರ್ ಹೂವು, ಶಾಜೀರ, ದಪ್ಪ ಏಲಕ್ಕಿ ಹಾಗೆ ನಾರ್ಮಲ್ ಏಲಕ್ಕಿ ಇಷ್ಟನ್ನು ಹಾಕ್ತೀನಿ ತುಪ್ಪ ಬಿಸಿ ಆದಮೇಲೆ. ಸೊ ಬಿಸಿಯಾಗಿದೆ. ಹಾಗೆ ಇದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡೋಣ. ಸೊ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಕ್ಕೆ ನಾನಿವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡಬೇಕು. ಇವಾಗ ಕೊತ್ತಂಬರಿನ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಮತ್ತೊಂದು ಸ್ವಲ್ಪ ಫ್ರೈ ಮಾಡೋಣ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸಿ ಸ್ಮೆಲ್ ಎಲ್ಲ ಹೋಗಿದೆ ಫ್ರೆಂಡ್ಸ್. ಇವಾಗ ತೊಳೆದಿರೋ ಬಾಸ್ಮತಿ ರೈಸ್ನ ಆ್ಯಡ್ ಮಾಡ್ತೀನಿ. ಇದನ್ನು ಇವಾಗ ಮಿಕ್ಸ್ ಮಾಡೋಣ.
ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಇದಕ್ಕೆ ನಾವು ನೀರನ್ನು ಆ್ಯಡ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ನಾನು ನೀರನ್ನು ಆ್ಯಡ್ ಮಾಡ್ತೀನಿ. ಸೊ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತೀನಿ. ಹಾಗೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮೊದಲು ಇನ್ನೊಂದು ಸ್ಪೂನ್ ತುಪ್ಪನ ಹಾಕ್ತೀನಿ. ಇವಿಷ್ಟಾದರೆ ಆಯಿತು. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕು. ಸೊ ಎರಡು ವಿಸಿಲ್ ಆದರೆ ಸಾಕು ಫ್ರೆಂಡ್ಸ್, ಘೀ ರೈಸ್ ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ಕುಕ್ಕರ್ ವಿಸಿಲ್ ಆರಿದೆ. ಸೊ ನೋಡೋಣ ಬನ್ನಿ ಘೀ ರೈಸ್ ಯಾವ ಥರ ರೆಡಿಯಾಗಿದೆ ಅಂತ. ಅಲ್ಟಿಮೇಟ್ ಆಗಿದೆ, ನೋಡ್ಬೋದು ನೀವು. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ಸೊ ಇವಾಗ ಇದಕ್ಕೆ ನಾನು ಫ್ರೈ ಮಾಡಿರೋ ಆನಿಯನ್ಸ್ನ ಆ್ಯಡ್ ಮಾಡ್ತೀನಿ. ಹಾಗೆ ಗೋಡಂಬಿ, ನೆಕ್ಸ್ಟ್ ಕೊತ್ತಂಬರಿ ಎಲ್ಲದನ್ನು ಆ್ಯಡ್ ಮಾಡಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿದೆ friends, ghee rice ultimate. So friends, ಇದು ನೋಡಿ ನಮ್ಮ ಇವತ್ತಿನ dinner, ghee rice, Dalfry ಹಾಗೆ Hesarbele Payasa. ಸೊ ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thanks for watching.